ನಾಲ್ಕು ಚಂದನು ಗೊಂಬಿ ಬೇಕು.
ಮ್ಯಾಲ ಮ್ಯಾಲ ಜಾನಪದ ಬೇಕ್. ಏನ ಗಿಚ್ಚ ಕುಣಿತಾಳ ಯಪ್ಪ ತಕ್ಕತೈ, ಮಾವ ಅಂದ ಬಡ್ಸತಾಳ ಮೈಗೆ ಮೈ, ಬ್ರೇಕ ಇಲ್ಲದ ಗಾಡಿ ಹೊಂಟಂಗ ರೊಯ್ ರೊಯ್ ಸೊಯ್ ಸೊಯ್ ಹೊಂಟಂಗ ರೊಯ್ ರೊಯ್.
ಯವ್ವ, ಆ ಗಾಡಿ ಎಲ್ಲಾರು ಹೋಗೋತಕ ನಿನ್ನ ಬಳ ನನ್ನ ಮುಗುನ್ಯಾಗ ಹೋದಿತ್ತ. ಅದು ಮುಗುನ್ಯಾಗ ಹೋಗಿ ಹೊಳ್ಳಿ ಬಂದಿಕ್ಕಿ ಬಾಯಾಗ ಹೋದಿತ್ತತಿ.
ಕೂದಲ ನಿನಗೇನ ತಿಳಿತತಿ ಕಾಯುತ್ತ ಕೂತರ ದೇವಿ ಮನೆಯ ಬಾಗಿಲ. ತಿಳ್ಕೊಂಡ ಆಡೋ ಮೊದಲ ಆಗ ಬೆಳಪಾಗಲ್ಲ. ದೇವಿ ಮುಂದನ ಅಂದವ್ರು ಯಾರ್ಯಾರು ಉಳದಿಲ್ಲ. ದೇವಿ ಮುಂದನ ಅಂದವ್ರು ಯಾರ್ಯಾರು ಉಳದಿಲ್ಲ. ದುಷ್ಟ
ಕೂದಲ ನಿಮಗೆ ಕಾಯುತ್ತ ಕೊಂತಾರೆ ದೇವಿ ಮನೆಯ ಬಾಗಿಲ. ತಿಳ್ಕೊಂಡ ಹಾಡು ಮೊದಲ ಆಗ ಬ್ಯಾಡಪಾಗಲ್ಲ. ದೇವಿ ಮೊದಲ ಅಂದವರು ಯಾರ್ಯಾರು ಉಳಿದಿಲ್ಲ. ದೇವಿ ಮೊದಲ ಅಂದವರು ಯಾರ್ಯಾರು ಉಳಿದಿಲ್ಲ.
ದುಷ್ಟ ಸಂವಾರಕ್ಕಾಗಿ ಕೆತ್ತ ಒಗದ ಕೂದಲ. ನಿನಗೆ ಕಾಯುತ್ತ ಕೂತರ ದೇವಿ ಮನೆಯ ಬಾಗಿಲ. ತಿಳ್ಕೊಂಡ ಆಡೋ ಮೊದಲ ಆಗ ಬೆಳಪಾಗಲ್ಲ. ದೇವಿ ಮುಂದನ ಅಂದವ್ರು ಯಾರ್ಯಾರು ಉಳದಿಲ್ಲ. ದೇವಿ ಮುಂದನ ಅಂದವ್ರು ಯಾರ್ಯಾರು ಉಳದಿಲ್ಲ.
ಹಾಗೆ ಕೆಟ್ಟ ಕೂದಲ ನಿಮಗೇನ ತಿಳಿತೈತೆ ಕಾಯುತ್ತ ಕುಂತಾರೆ ದೇವಿ ಮನೆಯ ಬಾಗಿಲ. ತಿಳ್ಕೊಂಡ ಹಾಡು ಮೊದಲ ಆಗ ಬ್ಯಾಡ ಪಾಗಲ್ಲ. ದೇವಿ ಮುಂದನ ಅಂದವರು ಯಾರ್ಯಾರು ಉಳಿದಿಲ್ಲ. ದೇವಿ ಮುಂದನ ಅಂದವರು ಯಾರ್ಯಾರು ಉಳಿದಿಲ್ಲ.
ಕಾಳಿ ದೇವಿಯ ಮ್ಯಾಲ ರುರುವ ಕ್ರಮ ಮಡಿಯಲ್ಲ. ಒಂದ ಏಟಿಗೆ ಹೊಡೆದ ದೇವಿ ಆಗಿ ಬಿದ್ದನ ತಾಕೊಲ್ಲ.
ಹಾಗೆ ಬಿದ್ದನ ತಾಕೊಲ್ಲ.
ಕಾಳಿ ದೇವಿಯ ಮ್ಯಾಲ ರುರುವ ಕ್ರಮ ಮಡಿಯಲ್ಲ. ಒಂದ ಏಟಿಗೆ ಹೊಡೆದ ದೇವಿ ಆಗಿ ಬಿದ್ದನ ತಾಕೊಲ್ಲ.
ಹಾಗೆ ಬಿದ್ದನ ತಾಕೊಲ್ಲ.
ಕಿತ್ತಳ ಕೂದಲ ಕಿತ್ತಳ ಕೂದಲ ಕಟ್ಟ್ಯಾಳ ಬದಲ ಏನೇನ ಆಗೈತಿ ಹೇಳ ಮೊದಲ.
ಏನೇನಾಗೈತಿ ಹೇಳ ಮೊದಲ.
ಕಿತ್ತಳ ಕೂದಲ ಕಟ್ಟ್ಯಾಳ ಬದಲ ಏನೇನ ಆಗೈತಿ ಹೇಳ ಮೊದಲ.
ಏನೇನಾಗೈತಿ ಹೇಳ ಮೊದಲ.
ತಿಳ್ಕೊಂಡು ಆಡೋ ಮೊದಲ ಆಗ ಬೆಳಪಾಗಲ್ಲ. ದೇವಿ ಮುಂದನ ಅಂದವ್ರು ಯಾರ್ಯಾರು ಉಳದಿಲ್ಲ. ದೇವಿ ಮುಂದನ ಅಂದವ್ರು ಯಾರ್ಯಾರು ಉಳದಿಲ್ಲ. ದುಷ್ಟ
ಹಾಗೆ ಕೆಟ್ಟ ಕೂದಲ ನಿಮಗೇನ ತಿಳಿತೈತೆ ಕಾಯುತ್ತ ಕುಂತಾರೆ ದೇವಿ ಮನೆಯ ಬಾಗಿಲ. ತಿಳ್ಕೊಂಡ ಹಾಡು ಮೊದಲ ಆಗ ಬ್ಯಾಡ ಪಾಗಲ್ಲ. ದೇವಿ ಮುಂದನ ಅಂದವರು ಯಾರ್ಯಾರು ಉಳದಿಲ್ಲ. ದೇವಿ ಮುಂದನ ಅಂದವರು ಯಾರ್ಯಾರು ಉಳದಿಲ್ಲ.
ಲಂಕಾ ಪಟ್ಟಣ ಸುಟ್ಟಿಯಲ್ಲ, ಹನುಮ ಸುಟ್ಕೊಂಡು ಬಾಲ ಬರುವಾಗ ಪತ್ತರ ಹಿಡ್ಕೊಂಡು ಬಂದ ಯಾರ ನೋಡ್ಯಾರ ಅದನ್ನೆಲ್ಲ.
ಯಾರ ನೋಡ್ಯಾರ ಅದನ್ನೆಲ್ಲ,
ಲಂಕಾ ಪಟ್ಟಣ ಸುಟ್ಟಿಯಲ್ಲ, ಹನುಮ ಸುಟ್ಕೊಂಡು ಬಾಲ ಬರುವಾಗ ಪತ್ತರ ಹಿಡ್ಕೊಂಡು ಬಂದ ಯಾರ ನೋಡ್ಯಾರ ಅದನ್ನೆಲ್ಲ.
ಯಾರ ನೋಡ್ಯಾರ ಅದನ್ನೆಲ್ಲ,
ಕೊಟ್ಟಾರ ಯಾರ ಕೊಟ್ಟಾರ ಯಾರ ಬರ್ದ ಪತ್ತರ ಮೊದಲ ನೋಡ್ಯಾರ ಯಾರ ಎಲ್ಲ.
ಮೊದಲ ನೋಡ್ಯಾರ ಯಾರೆಲ್ಲ,
ಕೊಟ್ಟಾರ ಯಾರ ಬರ್ದ ಪತ್ತರ ಮೊದಲ ನೋಡ್ಯಾರ ಯಾರ ಎಲ್ಲ.
ಮೊದಲ ನೋಡ್ಯಾರ ಯಾರೆಲ್ಲ.
ತಿಳ್ಕೊಂಡು ಹಾಡೋ ಮೊದಲ ಆಗ ಬೆಡಪಾಗಲ್ಲ. ದೇವಿ ಮುಂದನ ಅಂದವ್ರು ಯಾರ್ಯಾರ ಉಳದಿಲ್ಲ. ದೇವಿ ಮುಂದನ ಅಂದವ್ರು ಯಾರ್ಯಾರ ಉಳದಿಲ್ಲ. ದುಷ್ಟ
ಕಾಗೆ ಕಿತ್ತ ಹೋಗದಳ ಕೂದಲ ನಿಮಗೇನ ತಿಳಿತೈತಿ ಕಾಯ್ತ ಕುಂತರೆ ದೇವಿ ಮನೆಯ ಬಾಗಿಲ. ತಿಳ್ಕೊಂಡ ಹಾಡು ಮೊದಲ ಆಗ ಬ್ಯಾಡ ಪಾಗಲ್ಲ. ದೇವಿ ಮುಂದನ ಅಂದವರು ಯಾರ್ಯಾರು ಉಳದಿಲ್ಲ. ದೇವಿ ಮುಂದನ ಅಂದವರು ಯಾರ್ಯಾರು ಉಳದಿಲ್ಲ.
ಬಡ್ಕೊಂಡ ಅಳಿಬೇಡ ನೀ ಗಲ್ಲ, ಕುಜ್ಜನ ಒಗಿತಾರ ನೆನಕಲ್ಲ. ಉತ್ತರ ಹೇಳಿದ್ರ ಮುರಿದ ಕಳಸಿನ ಬಾಯಾಗಿನ ಒಂದೊಂದು ಹಲ್ಲ.
ಬಾಯಾಗಿನ ಒಂದಲ್ಲ,
ಬಡ್ಕೊಂಡ ಅಳಿಬೇಡ ನೀ ಗಲ್ಲ, ಕುಜ್ಜನ ಒಗಿತಾರ ನೆನಕಲ್ಲ. ಉತ್ತರ ಹೇಳಿದ್ರ ಮುರಿದ ಕಳಸಿನ ಬಾಯಾಗಿನ ಒಂದೊಂದು ಹಲ್ಲ.
ಬಾಯಾಗಿನ ಒಂದಲ್ಲ,
ಆ ಗೆದಿಗೆದಲ ಆ ಗೆದಿಗೆದಲ ಬಾಯಲ್ಲ ಹೋದಲ ಹತ್ತೈತಿ ನಿಮಗ ಕೆಡಗಾಲ.
ನಿಮಗ ಕೆಡಗಾಲ,
ಆ ಗೆದಿಗೆದಲ ಬಾಯಲ್ಲ ಹೋದಲ ಹತ್ತೈತಿ ನಿಮಗ ಕೆಡಗಾಲ.
ನಿಮಗ ಕೆಡಗಾಲ.
ತಿಳ್ಕೊಂಡು ಹಾಡೋ ಮೊದಲ ಆಗ ಬೆಳಪಾಗಲ್ಲ. ದೇವಿ ಮುಂದನ ಅಂದವ್ರು ಯಾರ್ಯಾರು ಉಳದಿಲ್ಲ. ದೇವಿ ಮುಂದನ ಅಂದವ್ರು ಯಾರ್ಯಾರು ಉಳದಿಲ್ಲ. ದುಷ್ಟ
ಕಾಗೆ ಕೆತ್ತ ಹೋಗದಳ ಕೂದಲ ನಿಮಗೇನ ತಿಳಿತೈತೆ ಕಾಯ್ತ ಕುಂತಾರೆ ದೇವಿ ಮನೆಯ ಬಾಗಿಲ. ತಿಳ್ಕೊಂಡ ಹಾಡು ಮೊದಲ ಆಗ ಬ್ಯಾಡ ಪಾಗಲ್ಲ. ದೇವಿ ಮುಂದನ ಅಂದವರು ಯಾರ್ಯಾರು ಉಳದಿಲ್ಲ. ದೇವಿ ಮುಂದನ ಅಂದವರು ಯಾರ್ಯಾರು ಉಳದಿಲ್ಲ.
ದುರ್ಗಾದೇವಿ ನಮ್ಮ ಮ್ಯಾಲ ಹಸ್ತ ಇಟ್ಟಳೆ ತಲೆ ಮ್ಯಾಲ, ಕಂದರಾವಿ ಕ್ಯಾಲಿ ಬರ್ದನ ಕುಡ್ದ ತಾಯಿ ಎದಿ ಹಾಲ.
ತಾಯಿ ಎಲೆಹಾಲ.
ದುರ್ಗಾದೇವಿ ನಮ್ಮ ಮ್ಯಾಲ ಹಸ್ತ ಇಟ್ಟಳೆ ತಲೆ ಮ್ಯಾಲ, ಕಂದರಾವಿ ಕ್ಯಾಲಿ.
ಬರ್ದ ಕುಡ್ದ ತಾಯಿ ಎದಿ ಹಾಲ.
ತಾಯಿ ಎದೆ ಹಾಲ.
ಹಾಡ ವರ್ಜ ಹಾಡ ವರ್ಜ ಬೇಕಾದ್ರ ಹೋಗಿ ಹಿಡಿಯೋ ಸತ್ಯ ನನ್ನ ಕಾಲ.
ಹಿಡಿಯೋ ಸತ್ಯಣ್ಣನ ಕಾಲ.
ಹಾಡ ವರ್ಜ ಬೇಕಾದ್ರ ಹೋಗಿ ಹಿಡಿಯೋ ಸತ್ಯ ನನ್ನ ಕಾಲ.
ಹಿಡಿಯೋ ಸತ್ಯಣ್ಣನ ಕಾಲ.
ತಿಳ್ಕೊಂಡು ಹಾಡೋ ಮೊದಲ ಆಗ ಬೆಳಪಾಗಲ್ಲ. ದೇವಿ ಮುಂದನ ಅಂದವ್ರು ಯಾರ್ಯಾರು ಉಳದಿಲ್ಲ. ದೇವಿ ಮುಂದನ ಅಂದವ್ರು ಯಾರ್ಯಾರು ಉಳದಿಲ್ಲ. ದುಷ್ಟ
ಕಿತ್ತ ಹೋಗದಾಳ ಕೂದಲ ನಿಮಗೇನ ತಿಳಿತೈತೆ ಕಾಯಿ ತಕೊಂತಾರೆ ದೇವಿ ಮನೆಯ ಬಾಗಿಲ. ತಿಳ್ಕೊಂಡ ಹಾಡು ಮೊದಲ ಆಗ ಬ್ಯಾಡ ಪಾಗಲ್ಲ. ದೇವಿ ಮುಂದನ ಅಂದವರು ಯಾರ್ಯಾರು ಉಳದಿಲ್ಲ. ದೇವಿ ಮುಂದನ ಅಂದವರು ಯಾರ್ಯಾರು ಉಳದಿಲ್ಲ.
ವಾಟಿಕ ಶಾಂಪು ಹಚ್ಚಿ ತೊಳೆದ ಏನ್ ಚಂದನಾರ್ಥ ಕೂದಲ. ನಾ ಬರ್ತಾನಂತ ತೆಗೆದಿಟ್ಟಿರ್ತ ಅವ್ರ ಮನೆಯ ಬಾಗಿಲ. ಕೆಂಪನ ಬಣದಾಕೆ ನೆನಪಿಗೆ ಬರುವಾಕೆ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕೆ. ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕೆ. ದುಷ್ಟ
ಸಂಹಾರಕ್ಕಾಗಿ ಕಿತ್ತ ಹೋಗದಾಳ ಕೂದಲ ನಿಮಗೇನ ತಿಳಿತೈತೆ ಕಾಯಿ ತಕೊಂತಾರೆ ದೇವಿ ಮನೆಯ ಬಾಗಿಲ. ತಿಳ್ಕೊಂಡ ಹಾಡು ಮೊದಲ ಆಗ ಬ್ಯಾಡ ಪಾಗಲ್ಲ. ದೇವಿ ಮುಂದನ ಅಂದವರು ಯಾರ್ಯಾರು ಉಳದಿಲ್ಲ. ದೇವಿ ಮುಂದನ ಅಂದವರು ಯಾರ್ಯಾರು ಉಳದಿಲ್ಲ.
ಲಾಸ್ಟ್ ಕೊನೆಯದಾಗಿ ಅವ್ರು ಏನು ಹೇಳಕತ್ತಿದಿ?
ದುಷ್ಟ ದೈತರ ಸಂಹಾರಕ್ಕಾಗಿ
ಕಿತ್ತೊಗದಾಳ ಕೂದಲ
ನಿಮಗೇನು ತಿಳಿತೈತಿ ಕಾಯುತ್ತ ಕುಂತಾರಿ.
ದೇವಿ ಮನೆಯ ಬಾಗಿಲ.
ಹಾ ಹಾ
ಇದ್ರಾಗ ಲಾಸ್ಟ್ ಕೊನೆಯದಾಗಿ ಏನು ಪ್ರಶ್ನೆಯನ್ನು ಕೇಳಿದೀವಿ ಅಂದ್ರ, ರಾಮ ಲಕ್ಷ್ಮಣ ಸೀತಾದೇವಿ ಮೂರು ಮಂದಿ ವನವಾಸಕ್ಕೆ ಹೋದಾಗ ಸೀತಾದೇವಿಯನ್ನ ರಾವಣಾಸುರ ಲಂಕಾಪಟ್ಟಣದಾಗ ಇಟ್ಟಾಗ ಲಂಕಾಪಟ್ಟಣಕ್ಕೆ ಬಾಲ ಬ್ರಹ್ಮಚಾರಿ ಹನುಮಪ್ಪ ಹೋದ ಸಮಯದೊಳಗ ಅಲ್ಲಿ ಲಂಕಾಪಟ್ಟಣಕ್ಕೆ ಬೆಂಕಿ ಹತ್ತಿತ್ತು.
ಏನ್ರಿ? ಹೌದು. ಆಹಾ. ಹೌದ್. ಆಹಾ. ಹತ್ತಿತ್ತು.
ಆವಾಗ ಅವನ ಬಾಲಕ್ಕೂ ಬೆಂಕಿ ಹತ್ತಿತ್ತು.
ಹತ್ತಿತ್ರಿ.
ಅಲ್ಲಿ ಲಂಕಾಕ ಬೆಂಕಿ ಹತ್ತೈತಿ, ಇಲ್ಲಿ ಅವನ ಬಾಲಕ್ಕ ಬೆಂಕಿ ಹತ್ತೈತಿ.
ಹತ್ತೈತಿ.
ಅಂತ ಸಮಯದೊಳಗ ಅವನ ಕೈ ಒಳಗ ಒಂದು ಪತ್ರವನ್ನು ಬರೆದು ಕೊಟ್ಟಾರ.
ಕೊಟ್ಟಾರ್ರಿ.
ಅವನ ಕೈ ಒಳಗ ಪತ್ರವನ್ನು ಬರೆದು ಕೊಟ್ಟವ್ರು ಯಾರ?
ಯಾರು?
ಆ ಪತ್ರವನ್ನು ಓದ ಮೊದಲು ಯಾರಿಗೆ ತೋರ್ಸಾನ್
ಆ ಪತ್ರ ಮೊದಲು ಯಾರು ಅದನ್ನು ಓದ್ಯಾರ?
ಅತ್ತ ಕೇಳಾಕತ್ತಿದೀವಿ.
ಕೇಳಾಗ್ತಿದ್ವು.
ಮಾಸ್ತರ್ನ ಇನ್ನೊಂದು ಪ್ರಶ್ನೆಯನ್ನು ಕೇಳಿದ್ವಿ ನಾವು.
ಏನತ್ರಿ?
ಏನು ಕೇಳಿದ್ವಿ ಅಂದ್ರ, ಗಣಪತಿ ನಮನ ನಿಮ್ಮನ್ನೆಲ್ಲ ಕಾಯ್ಬೇಕಾದ್ರ ಒಂದು ಟೈಮ್ದಾಗ ಕತ್ತಿಯನ್ನು ಕಾದಾನ ಗಣಪತಿ.
ಆಹಾ. ಹೌದು. ಕಾದಾನ್. ಹೌದು.
ಒಂದು ಟೈಮ್ದಾಗ ಕತ್ತಿಯನ್ನು ಕಾದಾನ.
ಕಾದಾನ್ರಿ.
ಯಾವ ಟೈಮ್ದಾಗ ಯಾರ ಆಸ್ಥಾನದೊಳಗ ಕಾದಾನ ಅಂತ ಕೇಳಿದಾಗ
ರಾವಣ ಆಸ್ಥಾನದಾಗ ಕಾದಾನತ್ರಿ. ರಾ ಏನ್ರಿ?
ಮಾಸ್ತರ್ ಹೇಳ್ತಾನೋ, ರಾವಣನ ರಥಕ್ಕ ಕತ್ತಿಗಳಿದ್ದು ಅಂತ.
ಎದ್ದು ಏ ಪಿ ಬಾಯ್ ಮಾಡ್ಬೇಡ್ರವ, ಸಾಲಿ ಹುಡ್ಗೋರ್ರಿ.
ಹೌದಾ?
ಹೌದ್.
ಕಾದಿಲ್ಲ.
ಸಮಾಧಾನ ಹಿಡಿ ಒಂದಿಟ್ಟ. ಆವಾಗ ರಾಮ ಲಕ್ಷ್ಮಣ ಸೀತಾದೇವಿ ಮೂರು ಮಂದಿ ವನವಾಸಕ್ಕೆ ಹೋದ ಸಮಯದೊಳಗೆ ನಡೆದಿರ್ತಕ್ಕಂಥ ಘಟನೆ.
ಆಹಾ. ಹೌದು. ಆಹಾ.
ಮಾಸ್ತರ, ರಾಮ ಮತ್ತ ರಾವಣಗ ಯುದ್ಧ ಆಗ್ಬೇಕಾದ್ರೆ ರಾವಣೇನ ಕತ್ತಿ ಹುಡ್ಕೊಂಡು ಬರ್ತಿದ್ದನ ಮಾಸ್ತರ ರಥಕ್ಕ.
ಹೌದ್. ಆಹಾ.
ಹ್ಮ್
ನೋಡಿ, ಕಟ್ಟೆ
ಮೈಕ್ ನಮ್ಮ ಅಲ್ಲವು,
ಹೋಗುತಕ ನಮ್ಮ ಹೊಡ್ರಿ ಅವು.
ಹ್ಮ್ ನಮ್ಮ ಮುಗಿತಾರ ನೋಡವ್ರ. ಹೌದಾ?
ಹೌದ್.
ಅದಕ್ಕಿನ್ನ ಕೊನೆಯದಾಗಿ ಏನಪ್ಪಾ ಅಂತ ಕೇಳಿದ್ರ, ಲಾಸ್ಟ್ ಒಂದು ಪ್ರಶ್ನೆಯನ್ನು ಕೇಳ್ಯಾರ ಅವ್ರು.
ಏನ್ರಿ? ಆಹಾ.
ನೋಡಬ್ಯಾಡ ನನ್ನ ಮಾರಿ,
ತಳ ಬುಡ ಎರಡು ಸೋರಿ.
ಹೆಣ್ಣು ಮಕ್ಕಳ ನಮ್ಮ ಗಂಡನ ಮಾರಿಯನ್ನು ನೋಡಬೇಡ್ರಿ.
ಹೌದು.
ಹೆಣ್ಣು ಮಕ್ಕಳ ಗಂಡನ ಮಾರಿಯನ್ನು ನೋಡಿದ್ರಿ ಅಂದ್ರ ದೋಷ ಬರ್ತೈತಿ ಅಂತ ಹೇಳ್ಯಾರ.
ದೋಷ ಬರ್ತೈತಿ ಹೇಳ್ಯಾರ.
ಎಂತ ದೋಷ?
ಎಂತದ್ರಿ?
ಹೆಣ್ಣು ಮಕ್ಕಳು ತಿಂಗಳದೊಳಗೆ ನಾಲ್ಕು ದಿವಸ ಋತುಮತಿ ಆದಾಗ ಗಂಡನ ಸನಿಯಾಕ ಹೋಗಂಗಿಲ್ಲ, ಗಂಡನ ಮುಟ್ಟಂಗಿಲ್ಲ, ನಮ್ಮ ಸನಿಯಾಕ ಬಂದ್ರ ದೋಷ ಬರ್ತೈತಿ ಅಂತ ಅವ್ರು ನಮಗೆ ಹೇಳ್ಯಾರ.
ಆಹಾ. ಹೇಳ್ಯಾರ.
ಒಪ್ಕೋತನ ಮಾಸ್ತರ.
ಹೌದು.
ಹೆಣ್ಣು ಮಕ್ಕಳಿಗೆ ಈ ಪಾಪ ಬರೋಕ್ಕಿಂತ ಮೊದಲ ಇದು ನಿನಗ ಬಂದೈತಿ ಮಾಸ್ತರ.
ಆಹಾ. ನಿನಗ್ ಬಂದೈತಿ.
ಹೆಂಗಪ್ಪ ಅಂತ ಕೇಳಿದ್ರ, ನಿಮ್ಮಪ್ಪ ಇಂದ್ರದೇವ ಗೌತಮ ಮಾಮುನಿಯ ಹೆಂಡತಿ ಅಹಲ್ಯಾದೇವಿಯ ಮ್ಯಾಲ ಮನಸ್ಸನ್ನ ಮಾಡಿ ಅವರ ಮನೆ ಮುಂದೆ ಸಟ್ಟಾನ ಸರ್ವತ್ನ್ಯಾಗ ಕೋಳಿಯಾಗಿ ಕೂಗಿದ.
ಹೆಂಗ್ರಿ? ಹೌದು. ಮಾಡಿದ. ಹೋಗಿದ.
ಆವಾಗ ಅಕ್ಕಿ ಗಂಡ ಗೌತಮ ಮಾಮುನಿ ಏನ್ ಮಾಡಿದ, ಹೊತ್ತೇ ರೀತಿ ಸ್ನಾನಕ್ಕೆ ಹೋಗ್ಬೇಕಂತ ಬಗಲಾಗ ಒಂದು ಅರಿಬಿ ತಗೊಂಡು ಸ್ನಾನಕ್ಕೆ ಹೋದ.
ಏನ್ ಮಾಡ್ತಾನ್ರಿ? ಹೋದ್ರಿ.
ನದಿ ಒಳಗ ಕುಂತು ಜಪಾತಪ ಮಾಡ್ತಾನೋ, ಹೊತ್ತು ಏರಂಗಿಲ್ಲ.
ಇಲ್ಲ.
ಆವಾಗ ಈ ಇಂದ್ರದೇವ ಏನ್ ಮಾಡ್ಯಾನ, ಈ ಇಂದ್ರದೇವ ಏನ್ ಮಾಡ್ಯಾನ, ಅವನ ಗಂಡ ಹೆಂಗಿದ್ದ ಅದ ರೂಪವನ್ನ ತೊಟ್ಕೊಂಡ
ಏನ್ ಮಾಡ್ತಾನ? ಏನ್ ಮಾಡ್ಯಾನ್ರಿ? ಆಹಾ. ಹೌದು. ಗಪ್ ಕುಂಡ್ರಾಕ್ರಪ್ಪ.
ಸುಮ್ಗುಡ್ರಾಗ ಯವ್ವ, ನೀ ಏನು ಕುಸ್ತಿ ಹಿಡ್ದೆ ನಾ ವಿಷಯ ಅಲ್ಲಿ ಇಲ್ಲಿ ಹೋಗಿಸ್ಬೇಡ.
ಆಹಾ.
ಮೊದ್ಲ ಎಟ್ಟ ಮ್ಯಾಳ ಕೂತತಿ ಎಲ್ಲ ಜವಾರಿ ಐತಿ.
ಐತ್ರಿ.
ಹೌದಾ?
ಹೌದ್.
ಮೊದಲ ನಾವು ಹೇಬ್ರೇಡದೀವು.
ಆಹಾ.
ನಾವು ಪುಸ್ತಕದಾಗ ಓದಿದಕ್ಕಿಂತನೂ ಇಲ್ಲಿ ತಲೆಯಾಗಿನ ಮಸ್ತಕದಾಗ ಭಾಳ ಐತಿ.
ಬಾಳ ಐತಿ.
ನಾವು ಯಾವ ವಿಷಯ ಯಾವಾಗ ಹೇಳ್ತಿರ್ತೀವಿ ಅವಾಗ ತಲೆ ಆಡ್ತಿರ್ತಾವು, ತಪ್ಪು ಯಾವಾಗ ಹೋಗ್ತಿರ್ತೈತಿ ಅವಾಗ ಹಿಂಗೆ ಮಾಡ್ತಿರ್ತಾರ ಅವ್ರು.
ಆಹಾ.
ಯಾವಾಗ ಹಿಡಿಲಿ ಕೂತಾರ ಅವ್ರ ಎಲ್ಲಾರು.
ಹ್ಮ್ ನಿನ್ನ ಯಾವಾಗ ಹಿಡಿಲತ್ತಾರ ಅವ್ರು. ಹೌದಾ?
ಹೌದು.
ವಿಷಯ ಏನೈತಿ ಅಂದ್ರ, ಇಂದ್ರದೇವ ಅವರ ಮನೆಗೆ ಹೋಗಬೇಕಾದ್ರ ಗೌತಮ ಮುನಿಯ ರೂಪವನ್ನು ತೊಟ್ಟುಕೊಂಡು ಗಂಡನ ವೇಷ ತೊಟ್ಕೊಂಡು ಆ ಹೆಣ್ಣು ಮಗಳ ತೆಕ್ ಹೋದ.
ಏನ್ರಿ? ಹೌದು. ಹೋದ್ರಿ.
ಆವಾಗ ಗಂಡ ಜಪಾತಪ ಮಾಡಿ ಮರಳಿ ಮನೆಗೆ ಬರ್ತಾನು.
ಹೌದು.
ಹೆಂಡತಿ ಜೋಡಿ ಇವ ಇಂದ್ರದೇವ ನಿಂತದ್ದನ್ನ ನೋಡಿ ಈ ಗೌತಮ ಋಷಿ ಏನತ್ತ ಶಾಪ ಕೊಡ್ತಾನ.
ನೋಡಿ ಏನತ್ ಕೊಡ್ತಾನ?
ಮೊದಲು ಹೆಂಡತಿ ಕೊಟ್ಟಾನ, ನನ್ನ ಹೆಂಡತಿ ನೀನು ಗಂಡನ ಮಗ್ಗಲದ ಎದ್ದು ಹೋಗೇನಿ, ನನ್ನ ರೂಪವನ್ನು ತೊಟ್ಟುಕೊಂಡು ಇಂದ್ರ ನಿನ್ನ ಹತ್ರ ಬಂದಾನ, ಅವನ ಜೊತೆ ಯಾವಾಗ ನಿತ್ತದಿ ಅಂದ್ರ ನೀನು ಕಲ್ಲಾಗತ್ತ ಹೆಂಡತಿಗೆ ಶಾಪ ಕೊಟ್ಟ.
ಏನತ್ರಿ? ಆಹಾ. ಹೋಗ್ಯಾನಿ. ಆಹಾ. ಆಹಾ. ಶಾಪ್ ಕೊಟ್ಟ.
ಮತ್ತ ನಿನಗೇನತ್ತ ಶಾಪ ಕೊಟ್ಟ?
ಏನತ್ರಿ?
ನಿನ್ನ ಹೆಂಡತಿಯನ್ನು ಬಿಟ್ಟು ನನ್ನ ಹೆಂಡತಿ ಜೊತೆಗೆ ಯಾವಾಗ ಬಂದು ನಿಂತಿ ಅಂದ ಬಳಿಕ ನಿನ್ನ ಮೈ ತುಂಬ ಯವನಿಯಾಗಿ ಸೋರ್ಲೆತ್ತ ಶಾಪ ಕೊಟ್ಟ.
ಹೌದು. ಶಾಪ್ ಕೊಟ್ಟ.
ಆವಾಗ ನಿಮ್ಮ ಅಪ್ಪ ಯವನಿಯಾಗಿ ಸೋರ್ಲಾಕತ್ತು.
ಸೋರ್ಲಾಕಾಯ್ತು.
ನಮ್ಮ ಹೆಣ್ಣು ಮಕ್ಕಳು ತಿಂಗಳದಾಗ ನಾಲ್ಕು ದಿವಸ ಋತುಮತಿ ಆಗೋಕ್ಕಿಂತ ಪೂರ್ವದೊಳಗ ನಿಮ್ಮ ಅಪ್ಪ ಇಂದ್ರ ದೇವಗ ಪಾಪ ಹತ್ತೈತಿ.
ಆಹಾ. ಆಯ್ತಾಯ್ತಿ.
ಆವಾಗ ನಿಮ್ಮ ಅಪ್ಪಗ ಹತ್ತಿದ ಪಾಪವನ್ನು ಯಾರಿಗೂ ತಕ್ಕೊಳಕ್ ಆಗಲಿಲ್ಲ.
ಆಗ್ಲಿಲ್ಲ.
ಯಾ ಬ್ರಹ್ಮಗಾಗ್ಲಿ, ಆ ವಿಷ್ಣುಗಾಗ್ಲಿ, ಆ ಶಿವಗಾಗ್ಲಿ, ಆ ಶಂಕರಗಾಗ್ಲಿ.
ಆಗ್ಲಿ.
ಆವಾಗ ನಿಮ್ಮ ಅಪ್ಪಗ ಹತ್ತಿರ್ತಕ್ಕಂಥ ಪಾಪವನ್ನ ನಮ್ಮವ್ವ ನಾಲ್ಕು ಭಾಗ ಮಾಡ್ಯಾಳ.
ಆಹಾ. ಮಾಡ್ಯಾಡ್ರಿ.
ಒಂದು ಭಾಗ ಈ ಭೂಮಿಗೆ ಕೊಟ್ಟಾಳ, ಒಂದು ಭಾಗ ನೀರಿಗೆ ಕೊಟ್ಟಾಳ, ಒಂದು ಭಾಗ ಗಿಡಕ್ಕೆ ಕೊಟ್ಟಾಳ, ಒಂದು ಭಾಗ ಹೆಣ್ಣು ಮಕ್ಕಳಿಗೆ ಕೊಟ್ಟಾರು.
ಭೂಮಿನ ಸೌ ಹೊಡಿತೈತಿ, ನೀರಿಗೆ ಬುರುಗು ಬರ್ತೈತಿ, ಗಿಡ ಅಂಟಾಗಿ ಸೋರ್ತೈತಿ. ಆಹಾ.
ಇನ್ನಾದ್ರೂ ಹೆಣ್ಣು ಮಕ್ಕಳು ತಿಂಗಳದೊಳಗೆ ನಾಲ್ಕು ದಿವಸ ಋತುಮತಿ ಆಕಾರ.
ಆಕಾರ್ರಿ.
ಸ್ಕಾಂದ ಪುರಾಣ ಭಾಗ ಒಂದು ಮಾಸ್ತರ.
ಜಾಡ್ಸ.
ಹೌದಾ?
ಹೌದ್.
ಹಿಂಗ ನನಗ ಬರೋಕ್ಕಿಂತ ಮೊದಲು ನಿನಗ ಬಂದತಿ.
ನಿನಗ ಬಂದೈತಿ.
ನಿನ್ನ ಪಾಪವನ್ನು ಹೆಣ್ಣು ಮಕ್ಕಳು ನನ್ನ ನೋವುಗಳು ಹೊತ್ಕೊಂಡ್ ತಿರುಗಲಾಕತ್ಯಾರ.
ಆಹಾ.
ನನ್ನವು ತಿಂಗಳದಾಗ ನಾಲ್ಕು ದಿವಸ ಋತುಮತಿ ಆದಾಗ ಗಂಡ ನನ್ನ ಸನಿಯಕ್ಕೆ ಬರ್ಲಾಕ ಹೋಗಬೇಡ.
ಹೌದು. ಹೌದ್. ಹೋಗ್ಬೇಡ.
ಹಿಂದಕ್ಕ ನಿಮ್ಮ ಅಪ್ಪ ಮಾಡಿರ್ತಕ್ಕಂಥ ಪಾಪ ತಿಂಗಳದಾಗ ನಾಲ್ಕು ದಿವಸ ನನ್ನ ಹತ್ರ ಇರ್ತೈತಿ.
ಇರ್ತೈತಿ.
ಆ ಟೈಮ್ದಾಗ ನೀ ನನ್ನ ಹತ್ರ ಬಂದ್ರ ನಿನ್ನ ಪಾಪ ನಿನಗ ತಟ್ಟತೈತೋ, ದೂರ ಇರೋ ನನ್ನ ಗಂಡ ಅಂತೇಳಿ ನನ್ನ ನೋವು ನಿನ್ನ ದೂರ ಇಟ್ಟಾಳ.
ಹೌದು. ಕೇಳೋ ಗಂಡ ಹೌದು.
ಈಗ ಬೆಳಗಾದ ಕೂಡಲೇ ಏನು ಕೂಗುತ್ತೈತಿ?
ಏನ್ ಕೂಗ್ತೈತ್ರಿ?
ಅಯ್ಯ,
ಹುಂಜ ಕೂಗ್ತತಿ.
ಕೋಳಿ ಕೂಗ್ತೈತಿ, ಕೋಳಿ ಕೂಗೈತ್ ಕೋಳಿ.
ಹುಂಜ ಕೂಗಿದ್ರು ಕೋಳಿ ಹೆಸರು ಬರ್ತೈತಿ.
ಹೌದಾ?
ಹೌದ್.
ಅಡ್ಡು ಹುಟ್ಟಿದಾರ ಏನ್ ಹೇಳುದು?
ಕೋಳಿ ಕೂಗೈತ್ ಕೋಳಿ.
ಹೌದಾ?
ಹೌದ್.
ಕೋಳಿ ಕೂಗುತ್ತೈತಿ ಅಂತ ನಾವು ನೀವು ಎಲ್ಲ ಹೇಳ್ತೀವಿ.
ಹೇಳ್ತೀವಿ.
ಹೌದಾ?
ಹೌದ್.
ಬೆಳಿಗ್ಗೆ ಕೂಗುದು ಯಾವ್ದ?
ಯಾವ್ದ್ರಿ?
ಹುಂಜು ಕೂಗುತ್ತೈತಿ.
ಆಹಾ.
ಹುಂಜು ಕೂಗಿದ್ರು ಕೋಳಿ ಹೆಸರು ಬಂದೈತಿ.
ಬಂದೈತಿ.
ನಾನು ಅದನ್ನ ಹೇಳಿ ನೋಡ.
ಬಂದಳ ನೋಡು.
ಆಹಾ.
ಹೇಳುವಾಗ ಹೇಳ್ಬೇಕು,
ಅದ ಹುಂಜ ಕೂಗಿದ್ರು ಕೋಳಿ ಹೆಸರು ಬಂದೈತಿ.
ಹೇಳುವಾಗ ಹೇಳ್ಬೇಕು.
ಹೇಳ್ಬೇಕ.
ಏನಪ್ಪ ಎಲ್ಲ ಜಗತ್ತು ನೋಡ್ತೀನಿ.
ಹೌದಾ?
ಹೌದ್.
ಒಂದು ಮಾತು ಮಾಸ್ತರ ಹೇಳ್ತಾನೆ ನಿನಗ, ಹುಂಜು ಕೂಗಿದ್ರು ಕೋಳಿ ಕೂಗೈತೆ ಅಂತೀವಿ, ಯಾಕಂತೀವು?
ಏನ್ರಿ? ಆಹಾ. ಯಾಕತ್ತೀವ್ರಿ?
ಇಂದ್ರದೇವ ಅವ್ರ ಮನೆ ಮುಂದೆ ನಮ್ಮ ಅವ್ವ ಸಲುವಾಗಿ ಕೂಗಬೇಕಾದ್ರ ಹುಂಜಾಗಿ ಕೂಗಲಿಲ್ಲ, ಗಂಡಿದ್ದಾವ ಕೋಳಿಯಾಗಿ ಕೂಗಿದ.
ಹೌದ್. ಆಹಾ. ಎಲ್ಲ ಹೋಗ್ಯಾನ.
ಅದಕ್ಕೆ ಗಂಡು ಕೂಗಿದ್ರು ಕೋಳಿ ಹೆಸರು ಬಂದ.
ಬಂದೈತಿ.
ಇದು ಇನ್ನಾದ್ರೂ ಉಳ್ದೈತಿ.
ಉಳ್ದೈತಿ.
ಇನ್ನು ಭಾಳ ವಿಷಯಗಳಂತ ಏನ
ಇದ್ರಾಗ ಇನ್ನೊಂದ್ ಕೇಳ್ಯಾರ ಅವ್ರ. ಪರಶುರಾಮ್ ತಾಯಿನ ಕಡ್ದಾನ, ರುಂಡ ಬಿದ್ದ ತಾಹಾರಿ ದಡ ಎಲ್ಲಿ ಬಿತ್ತ, ರುಂಡ ಎಲ್ಲಿ ಬಿತ್ತ, ಯಾವ ತಾಲೂಕು ಯಾವ ಜಿಲ್ಲಾ ಏದಿ ಪಾಡ ಅಂತ ಗಜ್ಜಿಗ ಮುದು ಅನಿಸ್ತಾನ ನಾವು ಶಿಡ್ಲೆ ನಿನಗ.
ನನ್ ತಿತ್ತಿ ಏನ ಸಮಾಧಾನವ ಬಾಯಿಗಾರ ಸೌಡು ಕೊಡ.
ಆಹಾ.
ಆ ಬಾಯರ ಯಾವ ಬಡಿಗೆ ಕೇತಿದತನ.
ಬಡಿಗೆ ಕೆತ್ತಾರ.
ಅದಕ್ಕೆ ವಿಚಾರ ಏನೈತಿ ಅಂದ್ರ, ಏಳು ಕೊಳ್ಳದ ಎಲ್ಲಮ್ಮನ ರುಂಡವನ್ನ ಪರಶುರಾಮ ಕಡದ ಕ್ಷಣಕ ರುಂಡ ಅಷ್ಟೇ ಏಳು ಕೊಳ್ಳದ ಎಲ್ಲಮ್ಮನ ಗುಡ್ಡದೊಳಗ ಪೂಜೆ ಆಗೈತಿ.
ಏನ್ರಿ? ಆಹಾ. ಆಗೈತಿ.
ಬಿದ್ದಿರ್ತಕ್ಕಂಥ ದಡ ಯಾವ ಜಾಗದಾಗ ಯಾವ ತಾಲೂಕದೊಳಗ ಐತಿ?
ಐತಿ.
ಸೌದತ್ತಿ ತಾಲೂಕು ಪಡಲಂಕಿ ಸೀಮೆ ಒಳಗೆ ಇನ್ನಾದ್ರೂ ದಡ ಹುತ್ತಾಗಿ ಪೂಜೆ ಆಗ್ಲಾಕತ್ತೈತಿ.
ಆಗ್ಲಾಗ್ತೈತಿ.
ರೇಣುಕಾ ಚರಿತ್ರೆದೊಳಗೆ ಹಿಂಗ ಬರೆದು ಇಟ್ಟಾರ ಮಾಸ್ತರ್.
ಇಟ್ಟಾರು.
ನೀ ಕೇಳುವಂತ ಪ್ರಶ್ನೆಗೆ ನೇರವಾದ ಉತ್ತರ.
ಉತ್ರ.
ಮತ್ತೇನೈತಿ?
ಗಜ್ಜಿಗ ಮುದು
ಉದೋ ಅನಿಸ್ತಾರ, ಉದೋ ಅನಿಸ್ತಾರ.
ಹಾ.
ಹೌದಾ?
ಹೌದು.
ನಾವು ಉದೋ ಅನ್ಲಾಕ್ ತಯಾರದೀವು, ಎಲ್ಲಮ್ಮನ ಸೇವೆ ಮಾಡ್ತೀವಿ, ಹೆಣ್ಣಿನ ಸೇವೆಯನ್ನ ಮಾಡ್ತೀವಿ.
ಆಹಾ.
ಹೆಣ್ಣು ಹೆಚ್ಚ, ತಾಯಿ ಹೆಚ್ಚ, ಹೆಂಡತಿ ಹೆಚ್ಚ ಅಂತ ಬಂದೀವು.
ಬಂದದೇವು.
ನಾವು ಉದೋ ಅಂತೀವು.
ಆಹಾ.
ಗಂಡಾಗಿ ನೀ ಉದೋ ಅಂದೆ ಅಂದ್ರ ಹೌದಾ?
ಹೌದು. ಹ.
ಕೊಡ್ತಾನ ಬರ್ರಿ
ಬಾಯಿಗೆ.
ಯಾ ಕೊಡ್ಬಾ, ಕೊಟ್ಟ ಹೋಗ್ಬಾ ನನಗೆ.
ಆ ಗಂಡ ಹಾಡೋರ್ಗೆ ಹೇಳ.
ಹೌದಾ?
ಹೌದು.
ನೀ ಮೈಕ್ ತಿನ್ನೋದನ್ನ ತಿಂದು ಮಾತಾಡ.
ಮತ್ತೆ ಎಲ್ಲಿ ಹೆಂಗ್ ಮಾತಾಡಿ ಹೆಂಗ್ ಮಾತಾಡ್ಲ?
ಇಬ್ರು ಇವ್ರು ಯಾವ ಅಂದ್ರ ತಂದರಿ ಹಿರಿಯಾರ. ಇವ್ರು ನೋಡೋಣ, ನನಗೊಂದು ಮಾತು ನೆನಪಾಕೈತಿ.
ಏನ್ ನೆನಪಾತ್ರಿ?
ಈಗ ಈ ಕಾಡಿ ಕಾಯ್ ಕಾಯ್ ಎತ್ತಾಳು, ಈಗ ಈ ಕಾಡಿ ಕಾಯ್ ಕಾಯ್ ಎತ್ತಾಳ.
ಹಾ.
ಇಲ್ಲಿ ಹಿಂದೆ ಹೋಗ್ಬೇಕದ ನೋಡ್ರಿ ಈಗ ತುಣು ತುಣಿ ಬರ್ಸಕ್ಕೆ.
ಈ ತುನ್ ತುನಿ ಬರ್ಸಕ್ಕೆ.
ಏನ್ ಬರ್ಸಕ್ಕೆ?
ತುನ್ ತುನಿ.
ಏಯ್ ಬಡಿಸ್ಬೇಕೈತಿ ನನ್ನ
ಆಹಾ.
ಹಿರಿಯಾರ.
ಹೌದ್.
ಈಗಿನ ಕರ್ಕೊಂಡ ಬೆಂಗಳೂರಿಗೆ ಹೊಂಟೀನ್ರಿ.
ಬೆಂಗಳೂರಿಗೆ.
ಬೆಂಗಳೂರಿಗೆ ಹೊಂಟೀನಿ.
ಹೌದು.
ನಮ್ಮೂರದಿಂದ ಬಾಗಲಕೋಟೆ ತನ ಬಸ್ಸಿಗೆ ಹೋದಿನ್ರಿ.
ಬಸ್ವಾದ್ರಿ.
ಬಸ್ನ್ಯಾಗ ಆಧಾರ್ ಕಾರ್ಡ್ ತೋರಿಸಿದೆವು, ಫ್ರೀ ಬಿಟ್ಟ.
ಪೆರಿ ಬಿಟ್ಟ.
ಆಕಿನ ಫ್ರೀ ಬಿಟ್ರಿ.
ಹೌದು.
ಮುಂದೆ ಹೋಗಿ ಟ್ರೈನಿಗೆ ಹತ್ತಿದೆವು.
ಹಾ.
ಅವ ಆಧಾರ್ ಕಾರ್ಡ್ ಮೇಲೆ ಫ್ರೀ ಬಿಡುತ್ತ, ನಾವ್ ಯಾಕೆ ಬಿಡ್ತಾನ್ರಿ?
ಯಾಕೆ ಬಿಡ್ತಾನ?
ಜಗಳ ತೆಗೆದ ನನ್ನ ಜೋಡಿ.
ಹೌದಾ?
ಆಕೆ ಆ ಕಾಡಿ ಕೂತಳು, ನಾ ಈ ಕಾಡಿ ಕೂತೆ.
ಕೂತಿ.
ಜಗಳ ಹತ್ತು.
ಹಾ.
ಅವಾಗಿನ ಬೆಂಗಳೂರು ಬರುತ್ತಾನ, ಬೆಳಿಗ್ಗೆ ಬರ್ತತೀನಿ, ಹೆಂಗ್ ಮಾಡ್ಲಿ ಅಂತೇಳಿ ಕುಂತೆ.
ಹೌದು.
ಆವಾಗ ನಾ ಏನು ಮಾಡಿದೆ ಅಂದ್ರ, ನನ್ನ ತಲೆ ನೋವು ಸಾಕ್ತೈತಿ ಏನಿ.
ಏನ್ ಮಾಡಿದ್ರಿ? ತೆಲ್ಲು ಸಾಕೈತ್.
ಮಗ್ಲು ಬಂದು ಕುಂತಳು. ನನ್ನ ಕಡೆ ಏನು ಗುಳಿಗಿಲ್ಲ, ಏನು ಇಂಜೆಕ್ಷನ್ ಇಲ್ಲ.
ಇಲ್ಲ.
ಕಡಿಮೆ ಮಾಡಂದ್ರ ಮಾಡ್ತಾನಂದ್ಳು.
ಹೌದು.
ಹೆಂಗ ಮಾಡ್ತಿ ಮಾಡನ್ನಿ.
ಹೆಂಗ್ ಮಾಡ್ತಿ ಮಾಡ.
ತಲೆಗೆ ಒಂದು ಬಂದಕಿನ ಮುತ್ತು ಕೊಟ್ಲು.
ಮುತ್ತು ಕೊಟ್ರು.
ಕಡಿಮೆ ಆತಲು ಅಂದಳು.
ಹೌದು.
ಆಹಾ ಆನಂದ ಆತಂದೆ.
ಆನಂದ ಆತ್.
ಮುಂದೆ ಹೋಗಿ ಮತ್ತೆ ಆ ಕಡೆ ಹಾಕಿ ಕುಂತಳು, ಮತ್ತೆ ಈ ಕಡೆ ನಾ ಕುಂತೆ.
ಹೌದು.
ಆವಾಗ ಮತ್ತೆ ಕೈ ನೋಸಾಕ್ತೈತಿ ಅನ್ನಿ.
ಕೈ ಸಾಕೈತಿ.
ಬಂದಕಿನ ಕೈಗೊಂದು ಮುತ್ತು ಕೊಟ್ಲು.
ಮುತ್ತು ಕೊಟ್ರು.
ಕಡಿಮೆ ಆತಲು ಅಂದಳು.
ಅಂದ್ರು.
ಆಹಾ ಕಡಿಮೆ ಆತನ್ನಿ.
ಕಡಿಮೆ ಆತ್ಲ.
ಇದನ್ನೆಲ್ಲ ನೋಡ್ಕೊಂತ ಎಪ್ಪತ್ತು ವರ್ಷದ ಮುದುಕ ಒಬ್ಬ ಮ್ಯಾಕ್ ಕೂತಿದ್ದ.
ಮ್ಯಾಕ್ ಕೂತಿತ್.
ಅವ ದಪ್ಪತ್ತ ಕೆಳಗೆ ಬಿದ್ದ. ಅವ ಹೇಳ್ತಾನ, ಏ ತಮ್ಮ, ಏ ತಮ್ಮ, ನಿನ್ನ ಹೆಂಡತಿ ಹತ್ತಕ್ಕೆ ಎಂತ ಶಕ್ತಿ ಐತೋ, ನಿನ್ನ ಹೆಂಡತಿ ಹತ್ತಕ್ಕೆ ಎಂತ ಶಕ್ತಿ ಐತಿ, ಡಾಕ್ಟ್ರಿಗೆ ಹೋಗ್ಲಾರ್ದೆಲ್ಲ ಹೋಗ್ಸಾಕತ್ಯ, ನಂದೊಂದ್ ಐತಿ ಹೋಗಸನ್ನು.
ಏನಾತ್? ತಮ್ಮ, ತಮ್ಮ, ಎಂತ ಅದೈತ್? ಎಂತ ಅದೈತ್? ಹೋಗ್ಸಾಕತ್ತ. ಏನದ?
ಕಾಕ ಏನ್ ಹೇಳ್ತಿ ಹೇಳು, ನನ್ನ ಹೆಂಡತಿ ಎಲ್ಲ ಹೋಗಿಸ್ತಾಳ.
ಹೌದ್. ಎಲ್ಲ ಹೋಗಿಸ್ತಾ.
ಕಾಕ ಏನ್ ಹೇಳ್ತಿ ಹೇಳು, ನನ್ನ ಹೆಂಡತಿ ಎಲ್ಲ ಹೋಗಿಸ್ತಾಳ ಅಂದೆ.
ಹೌದ್. ಹೋಗಿಸ್ತಾಳು.
ಅವ ಕಾಕ ಹೇಳ್ದ, ಏನಿಲ್ಲಪ್ಪ, ನನ್ನ ಮುಕ್ಕಳ್ಯಾಗ ಒಂದು ಮೌಲ್ಯದಾಗೈತಿ, ಮುತ್ತು ಕೊಟ್ಟು ಹೋಗಸನ್ನು.
ಏನತ್ತ? ಏ ಬಾರ, ಮತ್ತೆ ಕೊಡ್ಬಾ ಕೊಡ್ಬಾ ಕೊಡ್ಬಾ. ನೋ ಅಲ್ಲ ಬಾ.
ಇವರು ಇಟ್ಟು ಕೆಟ್ಟ ನನ್ನ ಕಾಡಾಕತ್ಯಾರಿ.
ಹೌದ್ಲಾ?
ನಾ ವಿಷಯ ಕಡೆ ಹೋಗಿರ್ತನು, ಈಗ ಈಗ ಬರ್ತಾಳು, ಈಗ ಮೈಕ್ ನಿಂತು ಈಗ ಏನ್ ನಿಂತು ಟಾಯ್ ಟಾಯ್. ಇವ್ರ ಕಾಲಾಗ ಸಿಕ್ಕ
ನೋಡ್ಲ ಹೆಣ್ಮಕ್ಳ ಎಂತಿಂತ ಶಕ್ತಿ ಅದಾವ.
ಮುತ್ತಿನ ಸಾಕ್ತಿ.
ಅಂತಿಂತ ಶಕ್ತಿ ಅದಾವು. ನಾನು ಒಂದು ಲೆಟರ್ ಬರೀತೇನೆ, ನಿನ್ನ ಮುಂದಿನ ತಿಂಗಳದ ಎರಡು ಎರಡು ಸಾವಿರ ರೂಪಾಯಿ ಇವರು ಕಟ್ ಮಾಡ್ರಿ ಅಂತ ಹೇಳಿ.
ಆಹಾ.
ಅದಕ್ಕೆ ಭಾಳ ಮಾತಾಡೋದು ಬೇಡ.
ಬೇಡ.
ಒಂದೊಂದು ವಿಷಯಗಳನ್ನ ತಮಗೆ ನಗಸ್ತಿರ್ತೀವಿ.
ಹೌದು.
ಯಾಕೆ ನಗಸ್ತಿರ್ತೀವಿ ಅಂದ್ರೆ ಹಿರಿಯರ, ಇಲ್ಲಿ ಕೂಡಿರ್ತಕ್ಕಂಥ ಜನ ಎಲ್ಲ ನಮ್ಮ ಜವಾರಿ ಮಂದಿ ಅದ ರೀ.
ಅದಾರ.
ನಮ್ಮ ಜವಾರಿ ಮಂದಿ ಎಂಟು ದಿವಸ ಪುರಾಣ ಪುಸ್ತಕದ ಇತಿಹಾಸವನ್ನು ಹೇಳಿದ್ರು ಒಂದು ನಿಮಗೇನು ಊಟ ಬೇಡ, ನೀರು ಬೇಡ, ನಿದ್ದೆ ಬೇಡ.
ಬ್ಯಾಡ.
ನಮಗತೆ ಏನು ಅಲ್ಲೆಟ್ ಇಲ್ಲೆಟ್ ಹೆಬರೇಡ್ ಅದಿವ್ರಲ್ಲ ಹಿರಿಯರು.
ಯುವಕರ ಮ್ಯಾಲ ಕೂತತ್ಲೆ ಆ ಕಡೆ.
ಹಾ, ಅವ್ರಿಗೆ ಬಾಯಿ ತುಂಬ ನಗು ಬೇಕ್ರಿ.
ಬೇಕ್.
ನೋಡಾಕ ಮೊದಲು ನಾಲ್ಕು ಚಂದನು ಗೊಂಬಿ ಬೇಕು.
ಮ್ಯಾಲ ಮ್ಯಾಲ ಜಾನಪದ ಬೇಕ್. ಏನ ಗಿಚ್ಚ ಕುಣಿತಾಳೋ ಯಪ್ಪ ತಕ್ಕತೈ, ಮಾವ ಅಂದ ಬಡ್ಸತಾಳೋ ಮೈಗೆ ಮೈ, ಬ್ರೇಕ ಇಲ್ಲದ ಗಾಡಿ ಹೊಂಟಂಗ ರೊಯ್ ರೊಯ್ ಸಾಯ್ ಸಾಯ್ ಹೊಂಟಂಗ ರೊಯ್ ರೊಯ್.
ಯವ್ವ, ಆ ಗಾಡಿ ಎಲ್ಲಾರ ಹೋಗೋತಕ ನಿನ್ನ ಬಳ ನನ್ನ ಮುಗುನ್ಯಾಗ ಹೋದಿತ್ತೆ. ಅದು ಮುಗುನ್ಯಾಗ ಹೋಗಿ ಹೊಳ್ಳಿ ಬಂದಿಕ್ಕೆ ಬಾಯಾಗ ಹೋದಿತ್ತತಿ. ಅದಕ್ಕೆ ನಡು ಒಂದೊಂದು ಸ್ವಲ್ಪ ನಮಗೆ ಯುವಕರಿಗೆ ಬೇಕಾದಂಗೆ ನಗಸ್ತಿರ್ತೀವಿ, ಎಂಟರ್ಟೈನ್ಮೆಂಟ್ ಕೊಡ್ತಿರ್ತೀವಿ.
ಹೌದು. Entertainment entertainment.
ಸೋಮರವ ಎಂಟನೇ ಅಲ್ಲದ, ಹೌದಾ?
ಹೌದು.
ನಮ್ಮ ಹಿರಿಯರಿಗೆ ಬೇಕಾಗಿರ್ತಕ್ಕಂಥ ಪುರಾಣದ ವಿಷಯಗಳನ್ನು ಚರ್ಚೆ ಮಾಡ್ತಾ ಇರ್ತೀವಿ.
ಹೌದು.
ನಮ್ಮ ಹಿರಿಯರಿಗೆ ಹೇಳುವತ್ನ್ಯಾಗ ನಮ್ಮ ಯುವಕರು ಸ್ವಲ್ಪ ಸಮಾಧಾನ ತಗೋಬೇಕು.
ತಗೋಬೇಕು.
ನಮ್ಮ ಯುವಕರಿಗೆ ಹೇಳುವತ್ನ್ಯಾಗ ನಮ್ಮ ಹಿರಿ ಮ್ಯಾಳ ಜವಾರಿ ಮ್ಯಾಳ ಒಂದು ಸ್ವಲ್ಪ ಸಮಾಧಾನ ತಗೋಬೇಕು.
ತಗೋಬೇಕು.
ಇನ್ನು ಗಂಡ ಹಾಡೋರಿಗೆ ಚಾನ್ಸ್ ಕೊಡ್ತೀವಿ.
ಕೊಡ್ತೇವೆ.
ಮುಂದಿನ ಸಂಜೆಯೊಳಗೆ ಯಾವ ರೀತಿ ಬಂದು ತಮ್ಮ ಗಂಡನ ಹೆಚ್ಚು ಮಾಡ್ತಾರೆ ಅದೇ ದಾರಿ ಒಳಗೆ ಹೋಗೋಣ.
ಮಾಡ್ತಾರ. ಹೋಗುನು.
ಎಡ್ಡ ಎಡ್ಡ ನುಡಿ ಅವ್ರಿಗೆ ಚಾನ್ಸ್ ಕೊಟ್ಬಿಡು.
ಹಾಡಿ ಕೊಡಿ ಕೊಡಿ.
ಬೇಡ ಬೇಡ
ಬಂದಾದಿ ಹಾಡೋದಕ್ಕ ಇಂದ ತಿಳಿಯಲಿ ನಿನ್ನ ಬೆಳಕ, ಬಂದಾದಿ ಹಾಡೋದಕ್ಕ ಇಂದ ತಿಳಿಯಲಿ ನಿನ್ನ ಬೆಳಕ, ಮಾಡಬೇಡ ಮುರ್ಕ ಇಳದ ಕನಕ ಆಗಲಿ ಚಂಚನಕ, ಮಾಡಬೇಡ ಮುರ್ಕ ಇಳದ ಕನಕ ಆಗಲಿ ಚಂಚನಕ. ಬಂದಾದಿ ಹಾಡೋದಕ್ಕ
ತಿಳಿಯಲಿ ನಿನ್ನ ಬೆಳಕ, ಬಂದಾದೆ ಹಾಡುದಕ ಎನ್ನ ತಿಳಿಯಲಿ ನಿನ್ನ ಬೆಳಕ, ಮಾಡ್ಬೇಡ ಮುರಕ ಇದು ಕನಕ ಆಗಲಿ ಸಂಚಾನಕ, ಮಾಡ್ಬೇಡ ಮುರಕ ಇದು ಕನಕ ಆಗಲಿ ಸಂಚಾನಕ.
ಏ ಬಂದಾದಿ ಹಾಡೋದಕ್ಕ ಇಂದ ತಿಳಿಯಲಿ ನಿನ್ನ ಬೆಳಕ, ಬಂದಾದಿ ಹಾಡೋದಕ್ಕ ಇಂದ ತಿಳಿಯಲಿ ನಿನ್ನ ಬೆಳಕ, ಮಾಡಬೇಡ ಮುರ್ಕ ಇಳದ ಕನಕ ಆಗಲಿ ಚಂಚನಕ, ಮಾಡಬೇಡ ಮುರ್ಕ ಇಳದ ಕನಕ ಆಗಲಿ ಚಂಚನಕ. ಬಂದಾದಿ
ಎಂದ ತಿಳಿಯಲಿ ನಿನ್ನ ಬೆಳಕ, ಬಂದಾದೆ ಹಾಡುದಕ ಎಂದ ತಿಳಿಯಲಿ ನಿನ್ನ ಬೆಳಕ, ಮಾಡಬೇಡ ಮುರಕ ಇದು ಕನಕ ಆಗಲಿ ಚಂಚನಕ, ಮಾಡಬೇಡ ಮುರಕ ಇದು ಕನಕ ಆಗಲಿ ಚಂಚನಕ.
ಸುಳ್ಳ ಒದ್ರ ತಿನ್ನಿ ಅದಕ್ಕ ದೈವ ಕುಡಿಯತ್ ಕೇಳದಕ್ಕ, ಶರ ಮಾಡುವ ದೈವಕ್ಕ ಹಾಡಿ ಹೇಳುವೆ ನಿಮ್ಮ ಮನಕ, ಮಾಡಬೇಡ ಮುರ್ಕ ಇಳದ ಕನಕ ಆಗಲಿ ಚಂಚನಕ, ಮಾಡಬೇಡ ಮುರ್ಕ ಇಳದ ಕನಕ ಆಗಲಿ ಚಂಚನಕ.
ಎಂದ ತಿಳಿಯಲಿ ನಿನ್ನ ಬೆಳಕ, ಬಂದದೆ ಹಾಡುದಕ ಎಂದ ತಿಳಿಯಲಿ.
ನಿನ ಬೆಳಕ ಮಾಡಬೇಡ ಮುರಕ ಏಳು ಕನಕ ಆಗಲಿ ಚಂಚನಕ. ಮಾಡಬೇಡ ಮುರಕ ಏಳು ಕನಕ ಆಗಲಿ ಚಂಚನಕ.
ಲಕ್ಷ್ಮಿ ಅಂದರ ಬೆಳಕ ಹಿಂಗ ಬರ್ದಾರ ಪೂರನಕ, ದೇವಿ ಇಲ್ಲದಿದ್ರ ಈ ಜಗಕ್ಕ ಎದ್ದು ಸತ್ತಂಗ ನೀ ಕೆಳಕ. ಮಾಡಬೇಡ ಮುರ್ಕ ಹಿಡ್ದದ ಕನಕ ಆಗಲಿ ಚಾಂಚಾನಕ. ಮಾಡಬೇಡ ಮುರ್ಕ ಹಿಡ್ದದ ಕನಕ ಆಗಲಿ ಚಾಂಚಾನಕ.
ಆಗಲಿ ಚಂಚನಕ.
ಅಗಟ್ ಋಷಿ ಸಮುದ್ರ ಕುಡಿಯುವುದಕ್ಕ ಆ ಪರ್ವತದ ಹೆಸರು ಹೇಳಕ, ಅದ್ರ ಮೇಲೆ ಕುಡಿಯುವುದಕ್ಕ ತಿಂಡಿ ಇದ್ದಾರ ಉತ್ತರ ಕೊಡ್ಬೇಕ. ಮಾಡಬೇಡ ಮುರ್ಕ ಹಿಡ್ದದ ಕನಕ ಆಗಲಿ ಚಾಂಚಾನಕ. ಮಾಡಬೇಡ ಮುರ್ಕ ಹಿಡ್ದದ ಕನಕ ಆಗಲಿ ಚಾಂಚಾನಕ.
ಸಂಚಾನಕ.
ಶಿವ ಯಾವಾಗ ಮಾಡ್ಯಾನ ಯಾವ ಕಾರಣಕ, ನಿಮ್ಮಪ್ಪನ ನೀ ಬಸಕ ಇಲ್ಲದ್ರ ಬರಬೇಡ ಜಗಳಕ.
ತಳಗ ಮುಖ
ಮಾಡಬೇಡ ಮುರ್ಕ ಹಿಡ್ದದ ಕನಕ ಆಗಲಿ ಚಾಂಚಾನಕ. ಮಾಡಬೇಡ ಮುರ್ಕ ಹಿಡ್ದದ ಕನಕ ಆಗಲಿ ಚಾಂಚಾನಕ.
ಬಂದದೆ ಹಾಡುದಕ ಎಂದ ತಿಳಿಯಲಿ ನಿನ ಬೆಳಕ. ಬಂದದೆ ಹಾಡುದಕ ಎಂದ ತಿಳಿಯಲಿ ನಿನ ಬೆಳಕ. ಮಾಡಬೇಡ ಮುರಕ ಏಳು ಕನಕ ಆಗಲಿ ಚಂಚನಕ. ಮಾಡಬೇಡ ಮುರಕ ಏಳು ಕನಕ ಆಗಲಿ ಚಂಚನಕ.
ಹೊಸೂರ ಹೆಸರಾತ ದೇಶಕ್ಕ ದುರ್ಗಾದೇವಿ ಬೀಳುವ ಪಾದಕ, ಕಂದರವಿಯ ಕವನಕ ರಾಗ ಮಾಡ್ಯಾರೇನೋಕ. ದುರ್ಗವನ ತಳಕ ಕೊಂದಳ ಯಾಲಕ ರಂಗುಣ ಮ್ಯಾಲ ಕಡಕ. ದುರ್ಗವನ ತಳಕ ಕೊಂದಳ ಯಾಲಕ ರಂಗುಣ ಮ್ಯಾಲ ಕಡಕ. ಬಂದದಿ ಹಾಡೋಕ
ನಿನ ಬೆಳಕ ಬಂದದೆ ಹಾಡೋದಕ ಎಂದ ತಿಳಿಯಲಿ ನಿನ ಬೆಳಕ. ಮಾಡಬೇಡ ಮುರಕ ಏಳು ಕನಕ ಆಗಲಿ ಚಂಚನಕ. ಮಾಡಬೇಡ ಮುರಕ ಏಳು ಕನಕ ಆಗಲಿ ಚಂಚನಕ.
ಪಂಚಮಿಗೆ ಬಂದಾಕಿ ನಿನ್ನ ಭೇಟಿಗೆ ಬರಲಿಲ್ಲ, ನೀ ಜೀವ ಅಂದಾಕಿ ನಿನ್ನ ಚಿಂತೆ ಇರಲಿಲ್ಲ. ಎಡಕಾಲ ಸೇರಿ ಒಟ್ಟ ಪೋರಿ ಮಾಡ ನಿನ್ನ ಪ್ಯಾಲೆ, ಇಳಕಲ್ ಸೀರೆ ಉಟ್ಟ ಪೋರಿ ಮಾಡ ನೆನಪ್ಯಾಲೆ ಬಂದದ ಹಾಡುದಕ್ಕ.
ಎಂದ ತಿಳಿಯಲಿ ನಿನ ಬೆಳಕ, ಅಂದದೆ ಹಾಡುದಕ ಎಂದ ತಿಳಿಯಲಿ ನಿನ ಬೆಳಕ. ಮಾಡಬೇಡ ಮುರಕ ಇಳಿದ ಕನಕ ಆಗಲಿ ಚಂಚನಕ. ಮಾಡಬೇಡ ಮುರಕ ಇಳಿದ ಕನಕ ಆಗಲಿ ಚಂಚನಕ.
ಹಾ ಹಾ ಹಾ.
ಚಲೋ ಜಾವಂದೆ ಗಾಡಿ.